ಗಜೇಂದ್ರ ಅಂದ್ರೆ ತುಂಬಾ ಜನರಿಗೆ ಚಿರ ಪರಿಚಯ. ಯಾಕೆಂದ್ರೆ ಆ ರೀತಿಯ ಒಂದು ಕಟ್ಟುಮಸ್ತು ದೇಹ ಇದ್ದಂತ ಒಂದು ಆನೆ ಕ್ಯಾಪ್ಚರಿಂಗ್ ಅಲ್ಲಿಯೂ ಕೂಡ ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದ. ಆನೆನ ಅಂದ್ರೆ ಕಾಡಾನೆನ ಕಟ್ಟಿದ ಬಳಿಕ ಒಂದು ಎಳ್ಕೊಂಬರುವಂತ ಕೆಲಸ ಗಜೇಂದ್ರನದ್ದಾಗಿತ್ತು. ಜೊತೆಗೆ ಆನೆ ಮೇಲೆ ಕುತ್ಕೊಂಡು ಡಾಟ್ ಕೂಡ ಮಾಡಕ್ಕೆ ಹೋಗ್ತಾ ಇದ್ರು. ಆ ರೀತಿ ಕಂಪ್ಲೀಟ್ ಆಗಿ ಪಳಗಿದಂತ ಆನೆ ಕೆ ಗುಡಿ ಗಜೇಂದ್ರ ತುಂಬಾ ಅಂದ್ರೆ ತುಂಬಾನೇ ಬಲಶಾಲಿ. ಸಾಕಷ್ಟು ವರ್ಷಗಳ ಕಾಲ ಕೆಲಸವನ್ನು ಸಹ ಮಾಡಿದ್ದಾನೆ. ಅರಣ್ಯ ಇಲಾಖೆಯಲ್ಲಿ ಕಾಡಾನೆ ಕಾರ್ಯಾಚರಣೆಯಲ್ಲಿ ಒಂದು No1 ಆನೆಯಾಗಿ ಕೂಡ ಗುರುತಿಸಿಕೊಂಡಿದ್ದ ಕೆ ಗುಡಿ ಗಜೇಂದ್ರ. ಆದ್ರೆ ಒಂದೇ ಒಂದು ಇನ್ಸಿಡೆಂಟ್ ಆದಂತ ಬಳಿಕ ನೋಡಿ ಎಷ್ಟೊಂದೆಲ್ಲ ಪಾಪ ಗಜೇಂದ್ರನನ್ನ ಆಚೆ ಇಟ್ಬಿಡ್ತಾರೆ. ಸೊ ಒಂದು ದಸರಾಗೂ ಕೂಡ ಕರ್ಕೊಳ್ಳೋದಿಲ್ಲ. ಶ್ರೀರಾಮನನ್ನ ಪಾಪ ಗಜೇಂದ್ರ ತುಂಬಾನೇ ಸಾಧುವಾಗಿದ್ದ. ಆದ್ರೂ ಕೂಡ ಒಂದು ಟೈಮ್ ಅಂತಾರಲ್ಲ, ಕೆ ಗುಡಿ ಗಜೇಂದ್ರ ಶ್ರೀರಾಮನ ಒಂದು ಬಲಿ ಪಡೆದ. ಈತನಿಗೆ ಮಸ್ತ್ ಬಂದ್ರು ಕೂಡ ಅಷ್ಟೇನೆ ತುಂಬಾ ತಿಂಗಳ ಕಾಲ ಇರುತ್ತೆ. ಕೆಗುಡಿಯಲ್ಲಿ ಈತನನ್ನ ನೋಡ್ಬೋದು. ಕೆಗುಡಿ ಒಂದು ಎಲಿಫೆಂಟ್ ಕ್ಯಾಂಪ್ ಇದೆ, ಇದರಲ್ಲಿ ಒಂದೇ ಒಂದು ಆನೆ ಇರೋದು. ಸೊ ಅಲ್ಲಿ ಕೆಗುಡಿ ಗಜೇಂದ್ರ ಇರ್ತಾರೆ. ಸೊ ಅದಕ್ಕೆ ಕಂಪ್ಲೀಟ್ ಆಗಿ ಈತ ರಿಟೈರ್ಮೆಂಟ್ ಆಗೋಗಿದೆ, ಯಾವುದೇ ರೀತಿ ಕೆಲ್ಸಕ್ಕಂತೂ ಬಳಸ್ಕೊಳ್ಳೋದಿಲ್ಲ. ಜೊತೆಗೆ ಅಲ್ಲಿ ಅವ್ರು ಓಡಾಡ್ತಾ ಇರ್ತಾನೆ, ಕಾಡಿಗೆ ಬಿಡ್ತಾರೆ, ಮತ್ತೆ ಕ್ಯಾಂಪ್ ನಲ್ಲಿ ಇರ್ತಾನೆ. ಈತನನ್ನ ಟೇಕ್ ಕೇರ್ ಮಾಡುವವರು ಅಲ್ಲೇ ಇದ್ದಾರೆ ಒಂದು ಕುಟುಂಬ. ಕೆಗುಡಿ ಗಜೇಂದ್ರ ಈಗ್ಲೂ ಕೂಡ ತುಂಬಾನೇ ಚೆನ್ನಾಗಿದ್ದಾನೆ. ವಯಸ್ಸು 64 ಆಗಿದೆ. ಸೊ ಆದ್ರೂ ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಈಗ್ಲೂ ಕೂಡ ಕೆಗುಡಿ ಗಜೇಂದ್ರಗೆ ಮಸ್ತ್ ಬರ್ತಾ ಇರುತ್ತಂತೆ. ತುಂಬಾನೇ ದಿವಸಗಳ ಕಾಲ ಇರುತ್ತೆ ಈಗ್ಲೂ ಕೂಡ ಮಸ್ತ್ ಬಂದ್ರೆ. ಆಮೇಲೆ ಬಲಶಾಲಿಯಾಗಿದ್ದಾನೆ ಈಗ್ಲೂ ಕೂಡ, ಅದೇ ರೀತಿ ಮೊದ್ಲು ಹೇಗಿದ್ದು ಅದೇ ರೀತಿ ಬಲಶಾಲಿ, ಪವರ್ಫುಲ್ ಕೆಗುಡಿ ಗಜೇಂದ್ರ. ಸೊ ಸಾಕಷ್ಟು ರೀತಿಯಲ್ಲಿ ಎಕ್ಸ್ಪರ್ಟ್ಸ್ ಹೇಳ್ತಾರೆ ಕೆಗುಡಿ ಗಜೇಂದ್ರನ ಮೇಲೆ ಕುತ್ಕೊಂಡೋದ್ರೆ ನಿಜಕ್ಕೂ ಕೂಡ ಅಲ್ಲೊಂದು ಕ್ಯಾಪ್ಚರಿಂಗ್ ಸಕ್ಸಸ್ ಆಗೋದು, ಮತ್ತೆ ಕಾಡಾನೆನ ಎಳ್ಕೊಂಡ್ ಬರೋದೆಲ್ಲವನ್ನೂ ಕೂಡ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದ. ಶಾಂತ ಸ್ವಭಾವ ಒಂದು ಕೆಗುಡಿ ಗಜೇಂದ್ರನದ್ದು. ಆದ್ರೆ ಒಂದು ಟೈಮ್ ನಲ್ಲಿ ಆ ರೀತಿ ಆಗಿದ್ದು ಅಷ್ಟೇನೆ. ಅದಾದ ಬಳಿಕ ಯಾವುದೇ ರೀತಿ ಗಲಾಟೆ ಮಾಡುವುದು ಏನು ಕೂಡ ಮಾಡ್ಲಿಲ್ಲ ಕೆಗುಡಿ ಗಜೇಂದ್ರ. ಕೆಲವೊಂದು ಬಾರಿ ಮಾವುತರು ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇರ್ತಾರೆ. ಆತನ ಒಂದು ಸ್ವಲ್ಪ ಕೋಪಿಷ್ಟ ಕೂಡ ಆತ. ಈಗಲೂ ಕೂಡ ಕೆಗುಡಿ ಗಜೇಂದ್ರ ಅಲ್ಲಿ ಒಂದು ಕ್ಯಾಂಪ್ ನಲ್ಲಿ ಇರ್ತಾನೆ. ತುಂಬಾ ಚೆನ್ನಾಗಿರುವಂತ ಆನೆ, ತುಂಬಾ ಅಂದ್ರೆ ತುಂಬಾನೇ ಲುಕ್ ಇದೆ ಈತನಿಗೆ.